ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಅಂದ್ರೇ ಒಂದು ರೀತಿ ಖುಷಿ, ಇನ್ನೊಂದು ಕಡೆ ಮುಗ್ದೋಗ್ತಲ್ಲಪ್ಪ ಈ ರಜಾ ದಿನ ಅನ್ನೋ ಒಂದು ಆತಂಕ ಇರಲಿ. ಜೀವನ ಅಂದಮೇಲೆ ಸಂತೋಷ ಖುಷಿ ಅಂತ ಅನ್ನೋದು ಹೇಳಿ ಕೇಳಿ ಬರೋದು ಇಲ್ಲ. ಕೆಲವೊಂದು ಸಲ ಭಾನುವಾರ ಅಂತಂದರೆ ಕೆಲಸಗಳ ವಾರ ಅಂತಲೇ ಅನ್ಬೋದು, ರೆಸ್ಟ್ ಇಲ್ದಿರೋ ವಾರ. ಎಷ್ಟೋ ಸಲ ಅಂದ್ಕೊಂಡ್ಬಿಡ್ತೀನಿ, ಯಾಕಾದರೂ ಭಾನುವಾರ ಬಂತಪ್ಪ, ನೆಮ್ಮದಿಯಾಗಿ ಕೆಲಸಕ್ಕೆ ಹೋಗಿ ಬರ್ತಾಯಿದೆ. ಭಾನುವಾರ ಅಂದರೆ ಕೆಲಸ ಕೆಲಸ ಕೆಲಸ, ವಾರದ ಪೆಂಡಿಂಗ್ ಇರೋ ಕೆಲಸಗಳು, ಎಕ್ಸ್ಟ್ರಾ ಕೆಲಸಗಳು, ಎಕ್ಸ್ಟ್ರಾ ತಿಂಡಿಗಳು, ಬೇಕಾಗಿದ್ದ ಕಡೆ ಸುತ್ತಾಟಗಳು ಎಲ್ಲ ಇರುತ್ತೆ. ಇದೆಲ್ಲ ಮಧ್ಯದಲ್ಲಿ ಕ್ಲೀನಿಂಗು ಸಹ ಇರುತ್ತೆ. ವಾರದಲ್ಲಿ ಇರತಕ್ಕಂತಹ ಬಟ್ಟೆಗಳಾಗಿರ್ಬೋದು, ದಿನವಹಿ ಬಟ್ಟೆಗಳನ್ನು ಅಲ್ಲಲ್ಲೇ ವಾಶ್ ಮಾಡಿಕೊಂಡ್ರೆ ವಾರದ ಬಟ್ಟೆಗಳು ಆಫೀಸ್ಗೆ ಹಾಕ್ಕೊಂಡು ಹೋಗೋದು, ಎಲ್ಲ ಕೆಲಸಗಳನ್ನು ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಕೆಲಸಗಳು ಅಂತೂ ತುಂಬಾ ಇರುತ್ತೆ ಬಿಡಿ, ಕ್ಲೀನಿಂಗ್ ಕ್ಲೀನಿಂಗ್ ಅನ್ನೋದೇ ಇರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಬೆಳಗ್ಗೆನೇ ನನ್ನ ಜೀರಿಗೆ ಕಷಾಯದ ಮೂಲಕ ದಿನ ಶುರು ಮಾಡಿದೆ. ಹಾಗೆ ಅಲಸಂದೆ ಕಾಳು, ಕಡಲೆಕಾಳು, ಹೆಸರು ಕಾಳನ್ನ ನೆನೆ ಹಾಕಿ ನಾಳೆ ಪಲ್ಯಕ್ಕಾದರೂ ಆಗುತ್ತೆ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ನೋಡೋಣ ಏನು ಇದ್ರ ಜೊತೆಗೆ ಪನ್ನೀರ್ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಸೊಪ್ಪನ್ನು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಬೇಕು ಯಾವ ರೀತಿ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ. ಹಾಗೆಯೇ ಸ್ನೇಹಿತರೆ, ಈ ವಿಡಿಯೋನ ನೋಡ್ತಾ ಹಾಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮಾಕ್ಷಿ ದೀಪದ ಪ್ರಭಾವಳಿಗಳ ಬಗ್ಗೆ ಕೇಳಿದ್ರಲ್ವ, ಖಂಡಿತವಾಗ್ಲೂ ನನಗೆ ಅದರ ಬಗ್ಗೆ ಅನುಮಾನವೂ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಲಕ್ ಅಂತನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ, ನಮ್ಮ ಮನೆಯಲ್ಲಿ ಭಗವಂತ ಏನು ಬರೆದಿದ್ದಾನೋ ಅದು, ನಾವು ಹಾಕೋ ಪರಿಶ್ರಮ. ಕೆಲವರು ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ಕೆಲಸಗಳಲ್ಲಿ ಎಫರ್ಟ್ ಅನ್ನೋದು ಇರೋದೇ ಇಲ್ಲ. ಇನ್ನು ಕೆಲವರು ಮಾಡೋ ಕೆಲಸಗಳಲ್ಲಿ ಹತ್ತತ್ತು ಸಲ ಪ್ರಯತ್ನ ಪಟ್ಟಾಗ ಮಾತ್ರ ಪ್ರಯತ್ನ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಅವರವರ ಲಕ್ ಅಂತಲೇ ಹೇಳ್ತೀನಿ. ಇದಕ್ಕೆ ಕಾರಣ ಲಕ್ ಅನ್ನೋದ್ರ ಮೇಲೆ ನಂಬಿಕೆ ಇದೆಯಾ ಅಂತಂದಾಗ, ಒಬ್ಬ ವ್ಯಕ್ತಿ ಒಂದು ಕೆಲಸನ ಒಂದು ಸಲ ಪ್ರಯತ್ನ ಪಟ್ಟ ತಕ್ಷಣವೇ ಕೆಲಸ ಆಗುತ್ತೆ. ಅದೇ ಇನ್ನೊಬ್ಬ ವ್ಯಕ್ತಿ 10 ಸಲ ಪ್ರಯತ್ನ ಪಟ್ಟರೂ ಕೆಲಸ ಆಗಲ್ಲ, 11ನೇ ಸಲಿಗೆ ಆಗುತ್ತೆ ಅಂತಂದರೆ ನೀವೇ ಯೋಚನೆ ಮಾಡಿ. ಲಕ್ ಅನ್ನೋದು ನಂಬಿಕೆ, ಲಕ್ ಅನ್ನೋದ್ರ ಮೇಲೆ ನಂಬಿಕೆ ಇಡಬೇಕಾ ಬೇಡವಾ ಅಂತ. ಇರಲಿ, ಲಕ್ ಅನ್ನೋದು ಗೊತ್ತಿಲ್ಲ ಯಾರ್ಯಾರು ಎಷ್ಟೆಷ್ಟು ಹೇಗೆ ಹೇಗೆ ನಂಬ್ತಾರೆ ಅಂತ. ಹಾಗೆಯೇ ಕಾಮಾಕ್ಷಿ ದೀಪಕ್ಕೆ ಯಾವ ಎಣ್ಣೆಯನ್ನು ಹಾಕಬೇಕು ಅಂತ ಹೇಳಿದ್ರಿ, ಕಡಲೆಕಾಯಿ ಎಣ್ಣೆಯನ್ನು, ಎಳ್ಳೆ ಎಣ್ಣೆಯನ್ನು ದಯವಿಟ್ಟು ಹಾಕಲಿಕ್ಕೆ ಹೋಗಬೇಡಿ. ಇನ್ನು ಉಳಿದಂತೆ ಕೊಬ್ಬರಿ ಎಣ್ಣೆ ತುಂಬ ಶ್ರೇಷ್ಠವಾಗಿರೋ ಎಣ್ಣೆ, ತುಂಬಾ ಒಳ್ಳೆಯದು. ಹರಳೆಣ್ಣೆಯನ್ನು ಹಾಕಬೇಡಿ. ಹರಳೆಣ್ಣೆ ಯಾವಾಗ ಹಾಕೋದು ಗೊತ್ತಾ? ಹಲ್ಲಿ ಮೈ ಮೇಲೆ ಬಿದ್ದಾಗ, ಕಾಗೆ ನಮ್ಮನ್ನು ಮುಟ್ಕೊಂಡು ಹೋದಾಗ, ಕಾಗೆ ನಮ್ಮ ಮೈ ಮೇಲೆ ಇಕ್ಕೆ ಇಕ್ಕಿದಾಗ ಈ ಒಂದು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮತ್ತು ಎಳ್ಳೆಣ್ಣೆನ ಮಿಕ್ಸ್ ಮಾಡಿ ದೀಪವನ್ನು ಹಚ್ತಾರೆ, ಆಯಿತಾ? ಅದು ಅಲ್ದಿರ ನಾವು ಮನೆಯಲ್ಲಿ ಎಳ್ಳೆಣ್ಣೆಯನ್ನು ಹಚ್ಚಬಾರ್ದು, ದೇವಸ್ಥಾನಗಳಲ್ಲಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ತುಂಬ ಶ್ರೇಷ್ಠವಾಗಿರೋದು ಅಂತಂದರೆ ಕೊಬ್ಬರಿ ಎಣ್ಣೆ ಮತ್ತು ಸನ್ಫ್ಲವರ್ ಆಯಿಲ್ ಅಂತ ಏನಂತ ಹೇಳ್ತೀವಿ, ಆ ಎಣ್ಣೆ ತುಂಬ ತುಂಬಾ ಒಳ್ಳೆಯದು. ಜೊತೆಗೆ ನಾನು ಹೇಳಿದ್ದೀನಿ ಅಂತ ಹಚ್ಚಲಿಕ್ಕೆ ಹೋಗಬೇಡಿ. ಒಬ್ಬೊಬ್ಬರು ರೀತಿ ಜೀವನದಲ್ಲಿ ಒಂದೊಂದು ರೀತಿಯ ಪರಿಣಾಮ ಬೀರುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕಂತಿಲ್ಲ. ಒಂದು ತಿಂಗಳ ಕಾಲ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿ ನೋಡಿ, ನಿಮಗೆ ಅದರಿಂದ ಒಳ್ಳೇದಾಯಿತು, ಒಳ್ಳೆ ಬೆನಿಫಿಟ್ ಇದೆ ಅಂತಂದರೆ ಒಳ್ಳೆಯದು. ಬೆನಿಫಿಟ್ ಅಂದ ತಕ್ಷಣವೇ ಹಣ ಅಂತಂತ ತಿಳ್ಕೊಬೇಡಿ, ಮನಸ್ಸಿಗೆ ನೆಮ್ಮದಿ ಬೇಕು, ಯಾವುದೇ ಕಿರಿಕಿರಿ ಇಲ್ಲದಿರ ಒಂದು ರೀತಿ ಶಾಂತವಾಗಿ ನೆಮ್ಮದಿಯಾಗಿ ಜೀವನ ಕಳಿತೀವಲ್ಲ, ಆರೋಗ್ಯ ಸಮಸ್ಯೆ ಇಲ್ದಿರ, ಅದೇ ನೆಮ್ಮದಿ ಅಂತಲೇ ಹೇಳ್ತೀನಿ. ಆ ಥರ ಏನಾರು ಇತ್ತು ಅಂತಂದರೆ ಖಂಡಿತ ಅದನ್ನೇ ಕಂಟಿನ್ಯೂ ಮಾಡಿ. ಇಲ್ಲ ಅಂತಂದರೆ ಏನೋ ಕಿರಿಕಿರಿ ಆಗ್ತಾ ಇದೆಯಲ್ಲ, ಚೇಂಜ್ ಮಾಡೋಣ ಎಣ್ಣೆನ ಅಂತಂದು ಮಾಮೂಲಿ ಸನ್ಫ್ಲವರ್ ಆಯಿಲ್ ಏನು ಸೂರ್ಯಕಾಂತಿ ಎಣ್ಣೆ ಅಂತೀವಲ್ಲ, ಅದನ್ನು ಖಂಡಿತ ಹಾಕಿ ಅಂತಲೇ ಹೇಳ್ತೀನಿ. ತುಂಬಾ ಒಳ್ಳೇದಿರುತ್ತೆ. ಇದನ್ನು ಬಿಟ್ಟರೆ ಬೇರೆ ಥರ ಎಣ್ಣೆಗಳನ್ನು ದಯವಿಟ್ಟು ಬಳಕೆಯನ್ನು ಮಾಡಬೇಡಿ. ಮನೆಯಲ್ಲಿ ಕೆಲವೊಂದು ದೇವರುಗಳಿಗೆ ಇಂತಿದ್ದೇ ಎಣ್ಣೆಗಳನ್ನು ಬಳಕೆ ಮಾಡಬೇಕು ಅನ್ನೋದಿದೆ. ಖಂಡಿತವಾಗ್ಲೂ ಅದನ್ನು ಕೇಳಿ ಮಾಡಿ ನೋಡಿ, ನಿಮ್ಮ ಹಿರೀಕರು ಹೇಗೆ ಮಾಡ್ಕೊಂಡು ಹೋಗ್ತಿದ್ರು ಅದೇ ಥರನೇ ಮಾಡಿ. ಹಿಂದೆಲ್ಲ ಒಳ್ಳೆ ಎಣ್ಣೆ ಒಳ್ಳೆಣ್ಣೆ ಅಂತ ಹೇಳ್ತಾಯಿದ್ರು. ಒಳ್ಳೆಣ್ಣೆ ಅಂದರೆ ಈಗ ಗಾಣದ ಎಣ್ಣೆ ಅಂತ ಹೇಳ್ತೀವಲ್ಲ, ದೊಡ್ಡ ಒರಳು ಕಲ್ಲು ಇರುತ್ತಲ್ಲ, ರುಬ್ಬೋ ಕಲ್ಲು, ಅದೇ ಥರನೇ ದೊಡ್ಡ ಒರಳು ಕಲ್ಲನ್ನು ಮಾಡಿ ಒನಕೆಯನ್ನು ಹಾಕಿ ಹಸು ಎತ್ತುಗಳ ಕೈಯಲ್ಲಿ ಗಾಣವನ್ನು ತಿರುಗಿಸಿ ಗಾಣದ ಎಣ್ಣೆ ಮಾಡ್ತಿದ್ರು. ಅದನ್ನು ಒರಳೆಣ್ಣೆ, ಒಳ್ಳೆಣ್ಣೆ ಅಂತ ಕರಿತಿದ್ವಿ, ಆಯಿತಾ. ಆ ಎಣ್ಣೆಯಲ್ಲೇ ದೀಪ ಹಚ್ತಿದ್ರು. ಖಂಡಿತವಾಗ್ಲೂ ಸ್ನೇಹಿತರೆ, ಇನ್ನು ಕಷಾಯ ಕುಡ್ದಾದ್ಮೇಲೆ ಕಾಫಿ ಬೇಕೇ ಬೇಕು. 1 ಅವರ್ ಆದಮೇಲೆ ಕಾಫಿ ಮಾಡಿಕೊಂಡೆ. ಕಾಫಿ ಎಲ್ಲ ಮಾಡ್ಕೊಂಡಾದಮೇಲೆ ದಿನಚರಿಗಳು ನಿಧಾನಕ್ಕೆ ಶುರುವಾಗುತ್ತೆ. ಬಟ್ಟೆ ವಾಷಿಂಗ್ ಇದೆ, ಮನೆ ಕ್ಲೀನಿಂಗ್ ಇದೆ. ಇವತ್ತು ಸ್ವಲ್ಪ ಸ್ನಾನ ಮಾಡೋದು ತಡ ಆಗುತ್ತೆ. ಕಾರಣ ಏನಂದರೆ ನಾನು ತಲೆಗೆ ಸಿಕ್ಕಾಬಟ್ಟೆ ಎಣ್ಣೆ ಹಾಕಿದ್ದೀನಿ, ಜೊತೆಗೆ ಎಣ್ಣೆ ಜೊತೆಗೆ ಮೆಹಂದಿನೂ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕ, ನಿಮ್ಗೆ ಏನಪ್ಪ ಬ್ಲ್ಯಾಕ್ ಕಲರ್ ಮೆಹಂದಿನ ಅಥವಾ ವೈಟ್ ಹೇರ್ಗೆ ನ್ಯಾಚುರಲ್ ಹೇರ್ ಡೈ ಹೇಳಿ ಅಂತ ಹೇಳಿದರೆ ಖಂಡಿತ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ ಮೆಹಂದಿ ಹಾಕೋದು. ಹಂಗೇನಾದರೂ ಬ್ಲ್ಯಾಕ್ ಕಲರ್ ಮೆಹಂದಿ ಹಾಕೊಳ್ಳೋರನ್ನ ಕೇಳಿ ಖಂಡಿತ ನಿಮಗೆ ಮೆಸೇಜನ್ನು ಕಳಿಸ್ತೀನಿ. ಅದ್ರ ಬಗ್ಗೆ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ನನ್ನ ಬಾಡಿ ತಂಪಾಗಲಿ, ತುಂಬ ಕೈ ಅಂದರೆ ಅಂಗಾಲೆಲ್ಲ ಒಡ್ಕೊಳ್ಳುತ್ತೆ, ಮೂಗೆಲ್ಲ ಉರಿ ಬರುತ್ತೆ, ಒಂದೊಂದ್ಸಲ ಇದ್ದಕ್ಕಿದ್ದಾಗೆ ಬ್ಲಡ್ ಓಪನ್ ಆಗಿಬಿಡುತ್ತೆ ಮೂಗಲ್ಲಿ. ಆ ಕಾರಣಕ್ಕೆ ಇದು ಮೆಹಂದಿ ಜೊತೆಗೆ ಸ್ವಲ್ಪ ಮೊಸರು ಅದು ಇದು ಅಂತ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಬಾಡಿ ತಂಪಾಗಿರುತ್ತೆ. ಕೆಲವೊಂದು ಸಲ ಅಲೋವೆರಾ ಹಾಕ್ತೀನಿ, ಕೆಲವೊಂದು ಸಲ ಮೆಂತ್ಯ ರುಬ್ಬ ಹಾಕ್ತೀನಿ. ಈ ರೀತಿ ಹಾಕ್ಕೊಂಡು ತಲೆಗೆ ಹೇರ್ ಪ್ಯಾಕ್ ಮಾಡ್ಕೊಳ್ತೀನಿ. ಜೊತೆಗೆ ಹಗುರು ಕಡಿಮೆ ಆಗುತ್ತೆ, ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. ನನ್ನ ತಲೆ ಕೂದಲು ತುಂಬ ತೆಳು ಇದೆ, ತುಂಬ ದಪ್ಪ ಏನಿಲ್ಲ, ಹಾಗಂದ್ಬಿಟ್ಟು ತುಂಬ ಬುರುಡೆ ಕಾಣಿಸೋಂಗೇನಿಲ್ಲ. ನನಗೆ ಒಂದು ಹಿಡಿ ಆಗಬೇಕು ನನ್ನ ಕೈಯಲ್ಲಿ, ಎರಡು ಕೈಯಲ್ಲಿ ಹಿಡಿದ್ರೆ ಆ ಥರ ಇರಬೇಕು ನನ್ನ ಕೂದಲು ಅಂತ ತುಂಬ ಇಷ್ಟ. ಬಟ್ ಇತ್ತೀಚೆಗೆ ನಾನು ಚಿಕ್ಕಮಗಳೂರು ಬಂದಮೇಲೆ ಸ್ವಲ್ಪ ನೀರಿನ ವಾತಾವರಣದಿಂದ ತಲೆ ಕೂದಲು ತುಂಬ ಉದುರಿದೆ ಅಷ್ಟೆ.
ಇರೋ ಕೂದಲನ್ನೇ ಒಂದು ರೀತಿ ಸೇಫ್ಟಿ ಮಾಡಿಕೊಂಡು ಹೇರ್ ಕೇರ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಒಂಥರ ಟಾಸ್ಕ್ ಇದ್ದಂಗೆ ಅನ್ಬೋದು. ಒಂದು ಮಾಡಿದ್ರೆ ಹೆಚ್ಚು, ಒಂದು ಮಾಡಿದ್ರೆ ಕಮ್ಮಿ. ನ್ಯಾಚುರಲ್ ಹೇರ್ ಪ್ಯಾಕ್ ಅಂದರೆ ಮೆಹಂದಿ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಬ್ಲ್ಯಾಕ್ ಬಗ್ಗೆ ಕೇಳಿದ್ರ ಅಥವಾ ಮೆಹಂದಿ ಬಗ್ಗೆ ಕೇಳಿದ್ರೆ ಅದು ಗೊತ್ತಿಲ್ಲ. ಇರೋ ವಿಚಾರ ನಿಮ್ಗೆ ಹೇಳಿದ್ದೀನಿ ಆಯಿತಾ. ಬ್ಲ್ಯಾಕ್ ಬಗ್ಗೆ ನನಗೆ ಗೊತ್ತಿಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಮಸಾಲ ಅನ್ನ ಮಾಡಿದೆ. ಇದನ್ನು ತವಾ ಪಲಾವ್ ಅಂತ ಹೇಳ್ತಾರೆ. ಇದಕ್ಕೆ ಪನ್ನೀರ್ ಹಾಕಿದ್ರೆ ತವಾ ಪಲಾವ್ ಆಗುತ್ತೆ, ಮಸಾಲ ಅನ್ನ ಅಂತ ಹೇಳ್ತೀವಿ. ಹೇಳ್ಕೋಬೇಕು ಅಂದರೆ ಕಡಾಯಿ ಪನ್ನೀರ್ ಅಂತ ಏನೋ, ಕಡಾಯಿ ಪಲಾವ್ ಅಂತ ಏನೋ ಹೇಳ್ತೀವಿ, ಅದೇ ಥರನೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದಕ್ಕೊಂದು ಒಂದೆರಡು ಮೊಟ್ಟೆ ಒಡೆದಾಕಿದ್ರೆ ಎಗ್ ರೈಸ್ ಆಗ್ತಿತ್ತು, ಅಷ್ಟು ಚೆಂದ ಇತ್ತು. ಬನ್ನಿ, ಇವತ್ತು ದುಡ್ಡನ್ನು ಉಳಿತಾಯ ಮಾಡೋದಕ್ಕೂ ಮುಂಚೆ ನಮ್ಮ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿದ್ರೆ ದುಡ್ಡನ್ನು ಖಂಡಿತವಾಗ್ಲೂ ಉಳಿತಾಯ ಮಾಡ್ಬೋದು. ಆ ಒಂದು ನಿರ್ಧಾರವನ್ನು ನಾವು ಗಟ್ಟಿ ನಿರ್ಧಾರ ಮಾಡ್ಕೊಂಡ್ಬಿಡ್ತು ಅಂತಂದರೆ ಆ ದುಡ್ಡನ್ನು ನಾವು ಎಷ್ಟು ಉಳಿಸ್ತೀವಿ, ಯಾವ ರೀತಿ ನಾವು ದುಡ್ಡನ್ನು ಅಂದರೆ ಅದಕ್ಕೆ ಬಡ್ಡಿ ಬರೋ ಹಾಗೆ, ನ್ಯಾಯದ ಬಡ್ಡಿ, ಇನ್ನೊಬ್ರ ಕೈಲಿ ಬಡ್ಡಿ ತಗೊಳ್ಳೋದಲ್ಲ, ನ್ಯಾಯದ ಬಡ್ಡಿ, ಸರ್ಕಾರದಿಂದ ಬರೋ ಬಡ್ಡಿ ಬರೋ ಹಾಗೆ ಅದನ್ನು ಸೇರಿಸಿ ಒಂದು ಒಡವೆಗೆ ಹಾಕೋದು, ಜಮೀನಿಗೆ ಹಾಕೋದು, ಸೈಟ್ಗೆ ಹಾಕೋದು, ಮನೆ ರೆಡಿ ಮಾಡೋಕ್ಕೆ ಹಾಕೋದು, ಮಕ್ಕಳ ಎಜುಕೇಷನ್ಗೆ, ಮದುವೆಗಳಿಗೆ, ಆರೋಗ್ಯಕ್ಕೆ, ಗಾಡಿ, ನಮ್ಮ ಆಸೆಗಳು ಕನಸುಗಳಿಗೆ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಹಾಕೋದು, ಇದನ್ನೆಲ್ಲ ನಾವು ಮಾಡ್ಕೋಬೋದು. ಏನು ಮೇಡಮ್ ಇದೊಂದು ನಾವು ತೀರ್ಮಾನ ಮಾಡಿದ್ರೆ, ಇದೊಂದು ಡಿಸೈಡ್ ಮಾಡಿದ್ರೆ ಹೇಗೆ ಅಂತ ನೀವು ಕೇಳ್ಬೋದು. ಖಂಡಿತ ಎಷ್ಟೋ ಜನ ಇನ್ನೊಬ್ಬರು ಮೆಚ್ಚಿಸ್ಲಿಕ್ಕೆ, ಎಷ್ಟೋ ಜನ ಯಾಕೆ ನಾನೂ ಸೇರಿದ್ದೀನಿ ಅದರಲ್ಲಿ, ನೀವು ಸೇರಿರ್ತೀರ. ಇನ್ನೊಬ್ಬರು ಮೆಚ್ಚಿಸ್ಲಿಕ್ಕೋಸ್ಕರ ದುಡ್ಡನ್ನು ಖರ್ಚು ಮಾಡ್ತೀವಿ, ತುಂಬ ದುಡ್ಡು ಖರ್ಚು ಮಾಡ್ತಿದ್ದೀವಿ. ಅವಳು ಒಡವೆ ತಗೊಂಡ್ಲು, ಅವಳು ಸೀರೆ ತಗೊಂಡ್ಲು, ಅವಳು ಗಾಡಿ ತಗೊಂಡ್ಲು, ಅವಳು ಬೈಕ್ ತಗೊಂಡ್ಲು, ಅವಳು ಹೊರಗಡೆ ಸುತ್ತಾಡಲು, ಅವಳು ಅಲ್ಲಿ ತಿಂದ್ಲು, ಅವಳು ಈ ಥರ ಉಟ್ಕೊಂಡ್ಲು, ಆ ಸೀರೆ ತಗೊಂಡ್ಲು, ಈ ಥರ ಎಲ್ಲ ಆಲೋಚನೆ ಮಾಡಿ ದುಡ್ಡನ್ನು ಅನ್ನೆಸೆಸರಿ ನಾವು ವೇಸ್ಟ್ ಮಾಡ್ತಾಯಿದ್ದೀವಿ ಅಂತ ನನಗನ್ಸುತ್ತೆ. ಯಾವತ್ತು ನನಗೋಸ್ಕರ ನಾನು ಬದುಕಬೇಕು, ನನ್ನ ಪರಿಸ್ಥಿತಿಗೆ ಅನುಗುಣವಾಗಿ ಬದುಕಬೇಕು, ನನ್ನ ದುಡ್ಡು, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡಿಮೆ, ನನ್ನ ದುಡಿಮೆ ಅಂತ ಯಾವತ್ತು ನಾವು ಅದನ್ನು ಪ್ರೀತಿಸ್ತೀವೋ, ಯಾವತ್ತು ಆ ದುಡ್ಡಿಗೆ ಗೌರವ ಕೊಡ್ತೀವೋ, ಅವಾಗೇನಾಗುತ್ತೆ, ನಾನು ಇನ್ನೊಬ್ಬರು ನೋಡಿ ಯಾಕೆ ಬದುಕಬೇಕು, ನನಗೆ ಅನುಕೂಲ ತಕ್ಕಾಗಿ ನಾನು ಬದುಕಬೇಕು. ಅವರು ಕಾಯಿ ಹೊಡೆದ್ರೆ ನಾವು ಕಂಠ ಹೊಡೆದು ಜೀವನ ಮಾಡೋಣ, ಅವ್ರು ಬಿರಿಯಾನಿ ಮಾಡ್ಕೊಂಡು ತಿಂದರೆ ನಾವು ಅಕ್ಕಿಗೆ ಅರ್ಶಿನ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡು ತಿನ್ನೋಣ. ಅನ್ನೆಸೆಸರಿಯಾಗಿ ನಾವು ದುಡ್ಡನ್ನು ಖರ್ಚು ಮಾಡೋದು ಬೇಡ. 1 ರೂಪಾಯಿ ಅದು ಖರ್ಚು ಮಾಡೋದು ತುಂಬ ಈಸಿ, ಕೂಡಿಸೋದು ತುಂಬ ಕಷ್ಟ. ದೇಹ, ಮನಸ್ಸು, ಸಂದರ್ಭ, ಸಮಯ, ಮಾತುಗಳು ಎಲ್ಲ ಸೇರಿರುತ್ತೆ 1 ರೂಪಾಯಿ ದುಡ್ಡು ಸಂಪಾದನೆ ಮಾಡಬೇಕಾದ್ರೆ. ಎಲ್ಲ ಅವಮಾನಗಳು ಸೇರಿರುತ್ತೆ, ಅಪಮಾನಗಳು ಸೇರುತ್ತೆ, ಸಮಯ, ಬೈಗಳಗಳು ಎಲ್ಲ ಸೇರಿರುತ್ತೆ. ಆ ಸಂದರ್ಭಗಳಲ್ಲಿ 1 ರೂಪಾಯಿ ದುಡ್ಡು ಅಂದರೆ ಅಷ್ಟು ಸುಲಭ ಅಲ್ಲ. 1 ರೂಪಾಯಿ ಕೊಡಬೇಕಾದ್ರೆ ಎಷ್ಟು ಯೋಚನೆ ಮಾಡ್ಕೊ ಕೊಡ್ತೀವಿ ಒಬ್ಬರಿಗೆ, ಒಬ್ಬರ ಭಿಕ್ಷುಕನಿಗೆ 1 ರೂಪಾಯಿ ಕೊಡಬೇಕು ಅಂದರೆ ಎಷ್ಟು ಕಷ್ಟಪಡ್ತೀವಿ ಅಲ್ವಾ?
ಯೋಚನೆ ಮಾಡಿ ಆಲೋಚನೆ ಮಾಡ್ಕೊಂಡು ಕೊಡ್ತೀವಿ. ಖಂಡಿತವಾಗ್ಲೂ ಇನ್ನೊಬ್ಬರು ಮೆಚ್ಚಲಿಕ್ಕೋಸ್ಕರ ಇನ್ನೊಬ್ಬರಿಗೋಸ್ಕರ ನಾವು ಖಂಡಿತ ಬೇಡ. ಎಷ್ಟೋ ಜನ ನಾವು ನೋಡಿದ್ದೀವಿ, ಅರ್ಶಿನ ಕುಂಕುಮಕ್ಕೆ ಅಂತ ಸ್ಯಾರಿನೇ ಕೊಡಬೇಕು ಅಂತ ಹೇಳ್ತಾರೆ. ಹೊಸ ಹೊಸ ಅಭ್ಯಾಸಗಳನ್ನು ಮಾಡ್ಕೊಳ್ತಾರೆ, ಹೊಸ ಹೊಸ ಖರ್ಚುಗಳನ್ನು ತಂದಿಟ್ಕೊಳ್ತಾರೆ. ಅಯ್ಯೋ ನೋಡಿದವ್ರು ಏನನ್ನಲ್ಲ, ಇದೇ ಸೀರೆ ಉಟ್ಕೊಂಡು ಹೋಗೋಣ, ನೋಡಿದವ್ರು ಏನನ್ನಲ್ಲ, ಇದೇ ಬಟ್ಟೆ ಹಾಕೊಂಡು ಹೋಗೋಣ, ಏನನ್ನಲ್ಲ, ನನಗೆ ಈ ಒಂದು ಗಾಡಿ ಬೇಡ, ಬೇರೆ ಗಾಡಿ ತಗೊಳ್ಳೋಣ. ಅಲ್ಲಿಗೆ ಅರ್ಥ ಏನು? ನೋಡಿದವ್ರು ಏನನ್ನಲ್ಲ ಅಂದರೆ ಬೇರೆಯವ್ರಿಗೋಸ್ಕರ ನಾವು ಬದುಕ್ತಿದ್ದೀವಾ, ಬೇರೆಯವ್ರಿಗೋಸ್ಕರ ನಾವು ದುಡಿತಿದ್ದೀವಾ, ಬೇರೆಯವ್ರಿಗೋಸ್ಕರ ನಾವು ಮದುವೆ ಮಾಡಿಕೊಂಡು ಮಕ್ಕಳು ಮಾಡ್ಕೊಂಡ್ವಾ? ಯಾಕೆ ಬೇರೆಯವ್ರಿಗೋಸ್ಕರ ಬದುಕಬೇಕು? ನಮಗೋಸ್ಕರ ನಾವು ಯಾಕೆ ಬದುಕಬಾರ್ದು? ಖಂಡಿತ ಅದೊಂದು ಆಲೋಚನೆ ಮನುಷ್ಯನಿಗೆ ಬಂದ್ಬಿಡ್ತು ಅಂದರೆ ಖಂಡಿತ ದುಡ್ಡು ನಾವು ಉಳಿಸ್ಬೋದು. ದುಡ್ಡು ಉಳಿಸೋದು ದೊಡ್ಡ ವಿಚಾರ ಅಲ್ಲ. ಮೊದಲನೇದಾಗಿ ಸಂಪಾದನೆಯನ್ನು ನೋಡಬೇಕು. ಮನಿ ಸೇವಿಂಗ್ ಟಿಪ್ಸ್ನ ಹೇಳಿ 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 ಅಂತೀರಲ್ಲ, ದುಡ್ಡಿಲ್ಲದಿರ ದುಡ್ಡನ್ನು ಉಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಮನಿ ಸೇವಿಂಗ್ ಟಿಪ್ಸ್ ಹೇಳೋದಕ್ಕೂ ಮುಂಚೆ ಸಂಪಾದನೆ ದಾರಿನ ಖಂಡಿತ ನೋಡ್ಕೊಳ್ಳಿ. ಮನಿ ಸೇವಿಂಗ್ ಮಾಡಬೇಕು ಅನ್ನೋದಕ್ಕೂ ಮುಂಚೆ ಸಂಪಾದನೆ ದಾರಿಯನ್ನು ನೋಡ್ಕೋಬೇಕು. ನಾವು ಕಸ ಗುಡಿಸ್ತೀವೋ, ಚರಂಡಿಗೋರ್ತೀವೋ, ಅಥವಾ ಇನ್ನೊಬ್ಬರ ಮನೇಲಿ ಮುಸುರೆ ಉಜ್ತೀವೋ, ಅಥವಾ ಒಂದು ಆಫೀಸಲ್ಲೇ ಕೆಲಸ ಮಾಡ್ತೀವೋ, ನಮಗದು ಬೇಡ. ಕೆಲಸವೇ ದೇವರು. ಅದು ಯಾವ ಕೆಲಸನಾರ ಆಗಿರಲಿ, ಕೆಲಸನೇ ದೇವರು. ದಾರಿ ತಪ್ತಿರ ಒಳ್ಳೆ ದಾರಿನಲ್ಲಿ ನಡೆಯುವಂಥ ಕೆಲಸವನ್ನು ನಾನು ಹೇಳ್ತಿದ್ದೀನಿ, ಆಯಿತಾ? ಅದು ಯಾವ ಕೆಲಸ ಆದರೂ ಪರವಾಗಿಲ್ಲ, ಒಳ್ಳೆ ರೀತಿಯಲ್ಲಿರಬೇಕು. ಫಸ್ಟು ಸಂಪಾದನೆ. ಯಾವತ್ತು ಮನುಷ್ಯ ಸಂಪಾದನೆಯನ್ನು ಮಾಡ್ತಾನೋ ಆವಾಗ ಖರ್ಚು ಮಾಡೋ ದಾರಿನೂ ಹುಡುಕ್ತಾನೆ. ಅಯ್ಯೋ ನಾನು ಅದು ತಗೊಂಡಿಲ್ಲ, ಅದು ತಗೋಬೇಕು, ನನ್ನ ಆಸೆ ಇಷ್ಟು ವರ್ಷದಿಂದ ಇತ್ತು, ಇದು ತಗೋಬೇಕು ಅನ್ನೋ ಆಸೆಯನ್ನು ಹುಡುಕೊಳ್ತಾನೆ. ಆಸೆ ಎಲ್ಲ ಯಾವಾಗ ಹುಡ್ಕೊಂಡು ಬಂತು ಖರ್ಚನ್ನು ಮಾಡ್ತಾನೆ. ಆ ಖರ್ಚು ಮಾಡುವಾಗ ತನ್ನ ಆಸೆಗಳನ್ನು ಈಡೇರಿಸ್ಕೊಂಡು ಆ ಬಂದಿರೋ ದುಡ್ಡಲ್ಲಿ ಉಳಿಸೋದನ್ನು ನಾವು ನೋಡಬೇಕು. ಏನೂ ಇಲ್ದಿರ ಸಂಪಾದನೆಯೇ ಕಡಿಮೆ ಇರಬೇಕಾದ್ರೆ ಖರ್ಚನ್ನು ಮಾಡಿಕೊಂಡು ದುಡ್ಡನ್ನು ಉಳಿಸ್ತೀನಿ ಅಂದರೆ ಖಂಡಿತ ಅಸಾಧ್ಯವಾದ ಮಾತು. ಯಾವತ್ತು ಒಂದು ತಿಳ್ಕೊಬೇಕಾಗಿರೋದು ಇಷ್ಟೇ, ಒಂದು 10 ರೂಪಾಯಿ 100 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತಂದರೆ ನಂದಲ್ಲ ಅಂತ 20 ರೂಪಾಯಿ ಎತ್ತಿಟ್ಬಿಡ್ಬೇಕು. 1 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂದರೆ 20 ಪೈಸೆ ಎತ್ತಿಡಬೇಕು. ಇಷ್ಟೇ ನಾನು ಹೇಳೋದು. ಆ ನಂದಲ್ಲ ಅಂತ ಎತ್ತಿಟ್ಬಿಟ್ರೆ ಅದು ಸಂಪಾದನೆ ತನ್ನ ತಾನೇ ಸೇವಿಂಗ್ಸ್ ಆಗ್ತಾ ಹೋಗುತ್ತೆ. ಅದು ನನ್ನ ದುಡ್ಡಲ್ಲ. ಇಟ್ಬಿಟ್ಟು ಮರ್ತ್ಕೊಂಡ್ಬಿಡ್ಬೇಕು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಆಸೆಗಳು ಅದನ್ನು ಮಡಗಿರೋದನ್ನ ಕೆದಕುತ್ತೆ. ಎತ್ಕೋ ಎತ್ಕೋ, ತಗೋ ತಗೋ ತಗೋ, ಮುಂದಿನ ಸಲ ಸೇರ್ಸಿದ್ರಾಯ್ತು, ಮುಂದಿನ ಸಲ ಇನ್ಯಾವ್ದಾರ ದುಡ್ಡು ಬರುತ್ತೆ ಅದು ಕೂಡ ಹಾಕಿದ್ರಾಯ್ತು ಅಂತ ಆಸೆಗಳು ಕೆಣಕುತ್ತೆ. ಅಥವಾ ಇನ್ನೊಬ್ಬರು ನೋಡಿಬಿಟ್ಟು ಅಯ್ಯೋ ಅವ್ರಂಗೆ ನಾನಿಲ್ವಲ್ಲ, ಅವಳು ತಗೊಂಡಿದ್ದಾಳೆ ನಾನು ತಗೋಬೇಕಲ್ಲ, ಅಯ್ಯೋ ನನ್ನನ್ನು ಒಂದೇ ಬಟ್ಟೆ ಒಂದೇ ಶರ್ಟು ಒಂದೇ ಪ್ಯಾಂಟು ಒಂದೇ ಸೀರೆನಲ್ಲಿ ಬರ್ತಾಳೆ ಅಂತ ಆಡ್ಕೋತಾರಲ್ಲ ಅಂತ ನೀವು ಅನ್ಕೋಬೋದು. ಎಷ್ಟೋ ಜನ ನೋಡಿದ್ದೀನಿ, ಅವ್ರ ಹತ್ರ ಒಂದು 50 ಒಂದು 20-25 ಸೀರೆಗಳಿರುತ್ತೆ.
ಈಗ ಹಾಕೊಂಡು ಹೋಗ್ತಾ ಇರ್ತಾರೆ, ಎಷ್ಟೋ ಜನ ಅದನ್ನು ಕಿಂಡಲ್ ಮಾಡಿ ಮಾತಾಡೋರು ಇರ್ತಾರೆ. ಏನೋ ಮರಯ, ಹಾಕೊಂಡಿರೋ ಬಟ್ಟೆನೇ ಹಾಕೋ ಬತ್ತೀಯಲ್ಲ, ಹಾಕೊಂಡಿರೋ ಸೀರೆ ಹಾಕೋ ಬತ್ತೀಯಲ್ಲ, ಹಾಕೊಂಡಿರೋ ಡ್ರೆಸ್ ಹಾಕೋ ಬತ್ತೀಯಲ್ಲ, ಬೇರೆ ಡ್ರೆಸ್ ಇಲ್ವ ನಿನ್ನ ಹತ್ರ, ಚಪ್ಪಲಿ ಏನು ಒಂದು 10 ಜೊತೆ ಚಪ್ಪಲಿ ತಗೊಳ್ತಾರ, ಒಂದು ಕಿತ್ತೋದ್ಮೇಲೆ ಇನ್ನೊಂದು, ಅಪ್ಪಬ್ಬ ಅಂದರೆ ಎಕ್ಸ್ಟ್ರಾ ಇನ್ನೊಂದು, ಇಲ್ಲ ಅದು ಜಾಸ್ತಿ ಇದೆ ಒಂದು 3 ಜೊತೆ ತಂದಿಟ್ಕೋಬೋದು, ಒಂದು 10 ಜೊತೆ 15 ಜೊತೆ ತಂದಿಟ್ಕೊಳ್ಳೋಕ್ಕಾಗುತ್ತಾ? ಇಟ್ಕೊಳ್ಳೋರು ಇಟ್ಕೊಳ್ತಾರೆ, ಇಟ್ಕೊಳ್ಳೋಬಾರ್ದು ಅಂತ ನಾನು ಹೇಳ್ತಲ್ಲ, ಇಟ್ಕೊಳ್ತಾರೆ. ನಮ್ಮ ಯೋಗ್ಯತೆ ತಕ್ಕಾಗ ನಾವಿರಬೇಕು. ನಮ್ಮ ಯೋಗ್ಯತೆ ಏನು? ನನ್ನ ಯೋಗ್ಯತೆ ತಕ್ಕಾಗ ನಾನೇನು 2 ಜೊತೆ ಚಪ್ಪಲಿ ಇದೆ ನನ್ನ ಹತ್ರ, ಖಂಡಿತವಾಗ್ಲೂ. ನನ್ನ ಹತ್ರ ಜಾಸ್ತಿ ಡ್ರೆಸ್ಗಳಿಲ್ಲ, 4ರಿಂದ 5 ಜೊತೆ ಡ್ರೆಸ್ಗಳಿದೆ. ನಾನು ಅದು ಎಲ್ಲ ನನ್ನ ಖುಷಿ ಸಂತೋಷ ಅದ್ರಲ್ಲಿ ತೀರೋಗ್ಬಿಡ್ಬೇಕು ನನಗೆ. ಅಲ್ಲಿ ತನಕ ಹೊಸ ಬಟ್ಟೆ ತಗೊಳ್ಳಲ್ಲ, ತಗೊಳ್ತೀನಿ ಇಲ್ಲ ಅಂತ ನಾನು ಹೇಳಲ್ಲ. ನಾನು ತುಂಬ ಹೆಚ್ಚು ಇನ್ವೆಸ್ಟ್ ಮಾಡೋದು ಅಂತಂದರೆ ನೈಟಿಗಳಿಗೆ. ಯಾಕೆಂದರೆ ನನ್ನ ನೈಟಿಗಳು ವಾಶ್ ಮಾಡ್ತೀನಿ, ಹಾಕಿರ್ತೀನಿ ಹೊರಗಡೆ, ಅದು ಒಂದು ಸ್ವಲ್ಪ ವೈಟ್ ಆಗೋಯ್ತು ಅಂತಂದರೆ, ಅದು ಅಂದರೆ ತುಂಬ ಕಾಟನ್ ನೈಟಿಗಳು ತುಂಬ ಯೂಸ್ ಮಾಡೋದ್ರಿಂದ ಬೇಗನೆ ವೈಟ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಬೇಗನೆ 1 ವರ್ಷ 1.5 ವರ್ಷಕ್ಕೆ ಅದನ್ನು ತೆಗೆದಾಕ್ಬಿಡ್ತೀನಿ. ಅಯ್ಯೋ 1.5 ವರ್ಷ ತನಕ ಹಾಕೋತೀರಾ ಅಂದರೆ, ನಾವು ದುಡಿಮೆ ಮಾಡಿರೋದನ್ನು ದುಡ್ಡನ್ನು ಅದಕ್ಕೆ ಹಾಕಿರ್ತೀನಿ. ನಾನು ಅನ್ನೆಸೆಸರಿಯಾಗಿ ಅದನ್ನು ವೇಸ್ಟಾಗಿ ಎಸೋದಕ್ಕೆ ನಂಗೆ ಇಷ್ಟ ಇಲ್ಲ. ಹಂಗನ್ಬಿಟ್ಟು ಹರಿದೋಗ್ದಿರ ಇನ್ನೊಬ್ರು ದಾನ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ. ನಾನು ದಾನ ಮಾಡೋಕೆ ನಾನು ರೆಡಿ ಇಲ್ಲಪ್ಪ. ನಾನು ಕೊಟ್ಟಿರೋದು ಕೂಡಿಟ್ಟ ದುಡ್ಡನ್ನು ಇನ್ನೊಬ್ರಿಗೆ ಯಾಕೆ ದಾನ ಮಾಡಬೇಕು? ಅಲ್ಲಿಗೆ ನನ್ಗೆ ಆ ಕೂಡಿಟ್ಟಿರೋ ದುಡ್ಡಲ್ಲಿ ತಾನೇ ನಾನು ತೊಗೊಂಡಿರೋದು. ಹಾಗೆ ನನಗೆ ಇನ್ನೊಬ್ರು ದಾನ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಹಾಕ್ಕೊಂಡಿರೋ ಬಟ್ಟೆ ಹರಿಯೋ ತನಕನೂ ಹಾಕೋತೀನಿ, ಆಮೇಲೆ ಬಿಸಾಕ್ತೀನಿ, ಅಷ್ಟೇ ನನ್ನ ಪಾಲಿಸಿ ಇರೋದು. ಕೆಲವರು ಏನು ಮಾಡ್ತಾರೆ, ಒಂದು 6 ತಿಂಗಳು ಅಥವಾ 3 ತಿಂಗಳು 2 ತಿಂಗಳು ಹಾಕ್ಕೊಂಡು ಇನ್ನೊಬ್ರಿಗೆ ಇದು ಮಾಡ್ತಾರೆ. ಅದು ಅವ್ರವ್ರ ಕೆಪಾಸಿಟಿ. ನಾನು ಕಷ್ಟಪಟ್ಟಿದ್ದೀನಪ್ಪ, ಎದ್ದೇಳ್ತೀನಿ 3 ಗಂಟೆ ರಾತ್ರಿಗೆ ಎದ್ದೇಳ್ತೀನಿ, ಗಂಡನ ಕೈಲಿ ಬೈಸ್ಕೊಂಡಿದ್ದೀನಿ, ಮಕ್ಕಳು ಮನಸ್ಸನ್ನು ನೋಯಿಸಿದ್ದೀನಿ, ಮಕ್ಕಳು ಅವ್ರು ಹೇಳೋ ಟೈಮು ನಾನು ಬರೋಕ್ಕಾಗೋದಿಲ್ಲ, ನನ್ನ ಟೈಮ್ಗೆ ಮಕ್ಕಳು ಇರೋದಿಲ್ಲ ಮನೆಯಲ್ಲಿ. ನಮ್ಮ ಆಸೆಗಳು, ಕನಸುಗಳು, ನೋವುಗಳು ಎಲ್ಲನೂ ಬಚ್ಚಿಟ್ಟು ಆ ದುಡ್ಡಿಗೋಸ್ಕರ ನಾವು ಕಷ್ಟಪಟ್ಟಿರ್ಬೇಕಾದ್ರೆ ಆ ದುಡ್ಡನ್ನು ನಾವು ಯಾಕೆ ಕಡೆಗಣನೆ ಮಾಡಬೇಕು? ಅದು ಯಾತ್ರ ಮೇಲೆ ಹಾಕಿರ್ಬೋದು, ಯಾತ್ರ ಮೇಲೆ ಆಗಿರ್ಬೋದು. ದುಡ್ಡು ಗೌರವ ಕೊಡಲ್ಲ ಅಂತಲೇ ಅರ್ಥ. ದುಡ್ಡು ಕೊಟ್ಟು ತಗೊಂಡಿದ್ದೀವಿ ಅಂತಂದರೆ ಅದು ದುಡ್ಡು ಲೆಕ್ಕ ಸಮಾನನೇ ಅಂತ ಹೇಳ್ತೀನಿ. ನಿಜವಾಗ್ಲೂ ಸ್ನೇಹಿತರೆ, ಹೇಳೋದು ಇಷ್ಟೇ. ನಾನು ಯಾರನ್ನೋ ನೋಡಿ ಇನ್ನೊಬ್ಬರನ್ನು ನೋಡಿ ನಾವು ಯಾವುದನ್ನು ಪಾಠ ಕಲಿಬೇಕಾಗಿಲ್ಲ. ದುಡ್ಡನ್ನು ಸೇವ್ ಮಾಡಿ ಮೊದಲು ಇಟ್ಕೊಳ್ಳೋಣ. ಮೊದಲು ಅದಕ್ಕಿಂತ ಮುಂಚಿತವಾಗಿ ದುಡಿಮೆ ಮಾಡೋದನ್ನು ನೋಡ್ಕೊಳ್ಳೋಣ. ಯಾವತ್ತು ನಾವು ದುಡಿತೀವೋ ದುಡ್ಡು ತನ್ನ ತಾನೇ ಸೇವ್ ಆಗುತ್ತೆ. ಮನಿ ಸೇವಿಂಗ್ ಅನ್ನೋದು ಗಂಡ 100 ರೂಪಾಯಿ ಕೊಟ್ಟ ತಕ್ಷಣವೇ ಪಟ್ ಅಂತ ಮನೇಲಿರೋ ಹೆಣ್ಮಕ್ಳು, ನಾನು ಕೆಲ್ಸಕ್ಕೆ ಹೋಗಲ್ಲಪ್ಪ, ನಾನು ಮನೇಲಿದ್ದೀನಿ ಅಂದ ತಕ್ಷಣ ಗಂಡ 100 ರೂಪಾಯಿ ಕೊಟ್ಟ ತಕ್ಷಣ ಒಂದು 20 ರೂಪಾಯಿ ಎತ್ತಿಟ್ಬಿಡಿ. ನಿಜವಾಗ್ಲು 10,000 ರೂಪಾಯಿ ಕೊಡ್ತಾನೆ, 2,000 ರೂಪಾಯಿ ಎತ್ತಿಟ್ಬಿಡಿ. ಯಾಕೆ ಸೇವ್ ಆಗಲ್ಲ ನಿಜವಾಗ್ಲೂ? ಅದ್ರ ಜೊತೆಗೆ ಒಂದು ವಸ್ತುನ ಹೊರಗಡೆ ಬಿಸಾಕ್ಬೇಕಾದ್ರೆ ಅದ್ರ ಹಿಂದಿರೋ ಏನು ಪರಿಶ್ರಮ ಇರುತ್ತೋ ಅದ್ರ ಬಗ್ಗೆ ನೆನಪು ಕೊಡಿ. ಆ ತಯಾರು ಮಾಡಬೇಕಾದ್ರೆ ಆ ತಯಾರು ಮಾಡೋ ಕೈಗಳನ್ನ, ಆ ಕೈಗಳಲ್ಲಿರೋ ನೋವುಗಳನ್ನು, ಆ ನೋವುಗಳಲ್ಲಿರೋ ಕಣ್ಣಲ್ಲಿರೋ ಮನಸ್ಸಲ್ಲಿರೋ ನೋವುಗಳನ್ನು ಅದ್ರ ಬಗ್ಗೆ ಗಮನ ಕೊಡಿ. ಅದಕ್ಕಿಂತ ಮುಖ್ಯವಾಗಿ ನೀವು ಹಾಕಿರೋ ದುಡ್ಡು ಆ ವಸ್ತು ಮೇಲೆ ಇದೆ ಅನ್ನೋದನ್ನು ನೆನಪು ಮಾಡ್ಕೊಳ್ಳಿ. ಅದು ಒಂದು ದುಡ್ಡೇ, ಅದು ಖಂಡಿತವಾಗ್ಲೂ. ಒಂದು ವಸ್ತು ತಗೊಂಡಿದ್ದೀನಿ ಅನ್ನೋ ವಸ್ತುಗಿಂತ ಹೆಚ್ಚಾಗಿ ಆ ವಸ್ತು ನಿಮ್ಮ ಮನೆಗೆ ಬರಬೇಕು ಅಂದ್ರೆ ಅದು ದುಡ್ಡೇ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅದು ಕೊನೆ ಅಂತ್ಯ ಆಗೋವರೆಗೂ ಅದು ಯೂಸ್ ಮಾಡಿ, ಆಮೇಲೆ ಬೇಕಾದ್ರೆ ಬಿಸಾಕಿ. ಖಂಡಿತ ಅದು ಬೇಡ ಅಂತನಲ್ಲ, ಕೆಲವರು ಇರ್ತಾರೆ, ಅದು ಅವ್ರವ್ರ ಒಪಿನಿಯನು. ದಯವಿಟ್ಟು 2 ತಿಂಗಳು 3 ತಿಂಗಳಿಗೊಂದ್ಸಲ ಬಟ್ಟೆ ಬದಲಾಯಿಸೋರು, ಚಪ್ಪಲಿ ಬದಲಾಯಿಸೋರು, ಗಾಡಿ ಬದಲಾಯಿಸೋರು, ನಮಗಿಷ್ಟ ಆಗೋದಿಲ್ಲ, ನನಗೆ 6 ತಿಂಗಳಿಗೊಂದ್ಸಲ ಹಾಕೊಳ್ಳೋರು, ಆದರೂ ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ, ಅದು ಅವ್ರ ಇಷ್ಟ. ಮನಿ ಸೇವಿಂಗ್ ಟಿಪ್ಸ್ ಕೇಳಿದಾಗ ಈ ಒಂದು ಕೆಲವೊಂದು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ದುಡ್ಡು ಉಳಿಯುತ್ತೆ ಅಂತ ಅನ್ಬೋದು. ಗಂಡ 10,000 ರೂಪಾಯಿ ಕೊಟ್ಟರೆ 2,000 ರೂಪಾಯಿ ಗಂಡನ ಸಂಪಾದನೆ ನನಗೆ ಮನೆ ಬಾಡಿಗೆ ಮಾಡೋದು, ಗಾಡಿ ತಗೊಳ್ಳೋದು, ಲೋನ್ಗಳು ಮಾಡೋದು, ಸೈಟ್ಗಳ ಮೇಲೆ ಸೈಟ್ಗಳು ತೊಗೊಳಕ್ಕೆ ಮನೆ ಕಟ್ಟಕ್ಕೆ ಲೋನ್ ಮಾಡೋದು, ಇವೆಲ್ಲ ಮಾಡೋದು ಗಂಡನ ಸಂಪಾದನೆ ಮೇಲೆ ಮಾಡಿ. ಖಂಡಿತವಾಗ್ಲೂ ಕಡಿಮೆ ಸಂಪಾದನೆ ಇದ್ದು ನಾವು ಲೋನ್ ತೊಗೋಬೇಕು ಅಂದರೆ ಖಂಡಿತ ಸಾಧ್ಯ ಇಲ್ಲ, ಮನೆ ಕಟ್ಟಬೇಕು ಅಂದರೆ ಸಾಧ್ಯ ಇಲ್ಲ, ಸೈಟ್ ತೊಗೋಬೇಕು ಅಂದರೆ ಸಾಧ್ಯ ಇಲ್ಲ. ಫಸ್ಟು ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿಟ್ಕೊಂಡು 10,000 ರೂಪಾಯಿನಲ್ಲಿ 2,000 ರೂಪಾಯಿ ಸೇವ್ ಮಾಡಿಟ್ಕೊಳ್ಳಿ. ಯಾರೋ ದೊಡ್ಡ ಮನೆ ಮಾಡಿದ್ರು ಅಂದರೆ ಖಂಡಿತ ನಾವು ದೊಡ್ಡ ಮನೆ ಮಾಡೋದಲ್ಲ. 10,000 ರೂಪಾಯಿ ಬಾಡಿಗೆ ತಂದು ಕೊಡ್ತಾರೆ ಅಂದರೆ ನಾವು ಒಂದು 1,500 2,000 ರೂಪಾಯಿ ಪುಟ್ಟದಾಗಿರೋ ಮನೆ ಮಾಡ್ಕೊಳ್ಳೋಣ. ನಮಗೇನು ಬೇಡಪ್ಪ, ಮಲ್ಕೊಳ್ಳೋಕ್ಕೆ ಒಂದು ಚಾಪೆ, ಒಂದು ಇಬ್ಬು, ಒಂದು ಬೆಡ್ಶೀಟ್ ಇದ್ದರೆ ಸಾಕು, ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊ ಊಟ ಮಾಡಿದ್ರೆ ಸಾಕು. ನಾನು ದುಡಿತೀನಿ, ಅವರು ದುಡಿತಾರೆ. ಇರೋ ಬರೋ ದುಡ್ಡನ್ನೆಲ್ಲನೂ ತಗೊಂಡೋಗಿ ಬಾಡಿಗೆಯವ್ರಿಗೆ ಓನರ್ ಕೊಟ್ಟು ದೊಡ್ಡವ್ರು ಮಾಡೋ ಬದಲು ನಮ್ಮ ದುಡ್ಡು ನಾವೇ ಉಳಿಸ್ಕೊಂಡು ನಮ್ಮ ಸ್ವಂತ ಮನೆ ಕಟ್ಟೋದಕ್ಕೆ ಪ್ರಯತ್ನ ಪಡೋಣ. ಖಂಡಿತವಾಗ್ಲೂ ದುಡ್ಡು ಎಲ್ಲೇ ಹೋಯ್ತು, ಅಲ್ಲೇ ಉಳಿತಲ್ಲ ನಿಮಗೆ. ಇನ್ಯಾರೋ ನನ್ನ ಫ್ರೆಂಡು ಒಂದು ಒಳ್ಳೆ ಮನೇಲಿದ್ದಾಳೆ, ದೊಡ್ಡದಾಗಿದೆ, ದೇವ್ರ ಮನೆ ಇದೆ, ಏನಪ್ಪ ಮಾಡ್ರನ್ ಕಿಚನ್ ಇದೆ, ಶವರ್ ಇದೆ, ಒಳ್ಳೆ ಮಾಡ್ರನ್ ಬಾತ್ರೂಮ್ ಇದೆ, ಅವೆಲ್ಲನೂ ನೀವು ನೆನೆಸ್ಕೊಂಡು ಒಳ್ಳೆ ಬಾಡಿಗೆ ಮನೆ ನೋಡ್ಕೊಂಡು ಹೋದಾಗ 20,000, 25,000, 15,000 ರೂಪಾಯಿ ಕಡಿಮೆ ಮನೆ ಬಾಡಿಗೆಗಳು ಸಿಗಲ್ಲ. ನಾವು ಕಷ್ಟಪಟ್ಟು ದುಡ್ದಿರೋದನ್ನು ಯಾಕೆ ಬೇರೆಯವ್ರಿಗೆ ಕೊಡಬೇಕು? ಇದರಲ್ಲಿ ಓನರ್ಗೂ ಕೋಪ ಬರ್ಬೋದು ನಾನು ಮಾತಾಡೋದು ನೋಡಿದ್ರೆ. ನಾನು ಓನರೇ, ಮನೆಯವರ ನಾನು ಬಾಡಿಗೆ ಕೊಟ್ಟಿದ್ದೀನಿ, ಕಷ್ಟಪಟ್ಟಿರೋ ದುಡ್ಡನ್ನ ಸ್ವಂತ ನಾವು ಓನರ್ ಆಗೋಣ. ನಾವು ಇನ್ನೂ ಯಾಕೆ ಬಾಡಿಗೆಯವರಾಗೇ ಇರಬೇಕು? ನಾವು ಸ್ವಂತ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವು ಮುಂದುವರಿತಾ ಹೋದರೆ, ಇನ್ನೊಬ್ರು ಮೆಚ್ಚೋಕೆ ನಾವು ಬದುಕ್ತಾ ಇದ್ದರೆ, ನಮ್ಮನ್ನು ನಾವು ಮೆಚ್ಚೋಕ್ಕೋಸ್ಕರ ನಾವು ಬದುಕಿದ್ರೆ, ನಮ್ಮನ್ನು ನಾವು ಮೆಚ್ಚಿ ನಾವು ದುಡ್ಡನ್ನು ಉಳಿಸೋದೇ ಆದರೆ ಖಂಡಿತ ಮನಿ ಸೇವಿಂಗ್ ಅಂತೂ ಖಂಡಿತ ಆಗುತ್ತೆ. ದಯವಿಟ್ಟು ಯಾರನ್ನು ನೋಡಿ ಯಾವ ರೀತಿಯಾದ ನಿರ್ಧಾರಗಳನ್ನು ತಗೋಬೇಡಿ. ನನಗೋಸ್ಕರ, ನನ್ನ ಮನೆಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ, ನನ್ನ ಕಷ್ಟಪಟ್ಟಿದ ದುಡಿಮೆಗೋಸ್ಕರ ಅಂತ ಖಂಡಿತ ಬದುಕಿ ಸ್ನೇಹಿತರೆ. ದುಡ್ಡು ತನ್ನ ತಾನೇ ಉಳಿಯುತ್ತೆ. ಖಂಡಿತ ಉಳಿದಿರೋ ದುಡ್ಡನ್ನು ಒಳ್ಳೆ ಫಂಡಲ್ಲಿ ಇನ್ವೆಸ್ಟ್ ಮಾಡಿ, ಒಳ್ಳೊಳ್ಳೆ ಬ್ಯಾಂಕಿಗಳಿಗೆ ಹೋಗಿ ನೀವು ಚರ್ಚೆ ಮಾಡಿ ಅವ್ರ ಬಗ್ಗೆ ತಿಳ್ಕೊಳ್ಳಿ ಅಂತಲೇ ಹೇಳ್ತೀನಿ. ದುಡ್ಡು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ದುಡಿಮೆ ಮುಖ್ಯ. ದುಡಿಮೆಗಿಂತ ಹೆಚ್ಚಾಗಿ ಹೆಣ್ಮಕ್ಳು, ಮನೇಲಿರೋ ಹೆಣ್ಮಕ್ಳು ಗಂಡ ತಂದುಕೊಟ್ಟಿದ್ದನ್ನ ಅಚ್ಚಿಟ್ಟು ಬಚ್ಚಿಟ್ಟು ಯಾರಿಗೂ ಗೊತ್ತಿಲ್ಲದಿರೋ ಎಲ್ಲನೂ ಸೇವ್ ಮಾಡೋದು ಮುಖ್ಯ ಅಂತ ಹೇಳ್ತಾ, ಅನ್ನೆಸೆಸರಿ ಯಾರಿಗೂ ಸಾಲ ಕೊಡೋಕೆ ಹೋಗಬೇಡಿ. ಅದು ಗಂಡ ಆಗಿರಲಿ, ಅತ್ತೆ ಆಗಲಿ, ಮಾವ ಆಗಲಿ, ನಿಮಗೋಸ್ಕರ ಬಚ್ಚಿಟ್ಕೊಳ್ಳಿ. ನಿಮ್ಮ ಮಕ್ಳಿಗೋ ನಿಮ್ಮ ಗಂಡಂಗೋ ಅತ್ತೆ ಮಾವಂಗೋ ಏನಾರು ಹುಷಾರಿಲ್ಲದಾಗ ದುಡ್ಡನ್ನು ಖರ್ಚು ಮಾಡ್ಕೊಳ್ಳಿ, ಇಲ್ವಾ ಅದೇ ಮನಿ ಸೇವಿಂಗ್ ಆಗುತ್ತೆ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.